ಅಪ್ಪ, ಈಗ ಲೇಟ್ ಮಾಡಬಾರ್ದು. ಏನೇನೆ ಲೇಟ್ ಮಾಡಬಾರ್ದು. ಶುಭ ಮುಹೂರ್ತ ಶುಭಗಳಿಗೆ ಹುಡುಕಿ ಫಸ್ಟು ಮಾಡಬೇಕು. ಅವರ ಕುತಂತ್ರದಿಂದ ಇದು ಇಪ್ಪತ್ತು ವರ್ಷದಿಂದ ನಡೀತಾ ಇದೆ, ಇದು ಹೊಸೇನಲ್ಲ. ಇ ಡಿ ಸಿ ಬಿ ಐನವರು ಎಲ್ಲ ಏನೇನು ಬೇಕು ಎಲ್ಲ ಜಾಲ ಆಡ್ತಾ ಇದ್ದಾರೆ, ಏನು ತೊಂದರೆ ಏನಿಲ್ಲ. ಇವರು ಅದನ್ನೇ ತಗೊಂಡು ಮಾಡ್ತಾರೆ, ಮಾಡಲಿ. ನಂದು ತೆರೆದ ಪುಸ್ತಕ, ಏನು ತೊಂದರೆ ಏನಿಲ್ಲ. ಹಾಂ,
ಈ ಈ ಪಾದಯಾತ್ರೆ Kumaraswamy versus D K Shivakumar ಅನ್ನಂಗೆ ಆಗಿದೆ ಹಂಗಾರೆ.
ಏನು ನನಗೆ ವರ ಕೊಟ್ಟರು ಅವರು ಈ ಪಾದಯಾತ್ರೆ ಮಾಡಲಾಗಿ ನಮಗೆ ಅವರ ವಿಚಾರಗಳನ್ನು, ಅವರ ಅಸೂಯೆನ, ಅವರ ಅಧಿಕಾರದ ಏನು ಅವ್ರನ್ನ ಮಾಡಿದ್ರಲ್ಲ ಅಕ್ರಮಗಳನ್ನು ಜನರ ಮುಂದೆ ಇಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ.
ಸರ್, ಈಗ ತಮ್ಮ ಚಾಲೆಂಜ್ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ವಿಧಾನಸೌಧಕ್ಕೆ ಬರ್ಬೇಕಾ ಅಥವಾ ಚಾಮುಂಡಿ ಬೆಟ್ಟಕ್ಕೆ ಬರ್ಬೇಕಾ ಹೇಳಿ ಅಂತ ಹೇಳಿ ಅಷ್ಟು ವಿಚಾರ.
ಚಾಮುಂಡಿ ಬೇಡಪ್ಪ, ಅಸೆಂಬ್ಲಿ ಅಸೆಂಬ್ಲಿ
ಡೇಟ್ ಏನಾದ್ರು ನೀವು ಫಿಕ್ಸ್ ಮಾಡ್ತೀರಾ, ಅವ್ರು ಫಿಕ್ಸ್ ಮಾಡ್ತಾರೆ?
ಅವರೇ ಫಿಕ್ಸ್ ಅಸೆಂಬ್ಲಿಲಿ. ಅವ್ರು ಬರೋಕ್ಕಾಗಲ್ಲ ಅಸೆಂಬ್ಲಿ ಒಳಗಡೆ, ಅವ್ರ ಅಣ್ಣನ ಗಿಣ್ಣನ ಕಳಿಸ್ಲಿ, ಬೇಕಾದ್ರೆ ಟಿ ವಿ ಚಾನಲ್ ಬೇಕಾದ್ರೆ ಬರಲಿ.
ಸರ್, ಪೌರಾಡಳಿತ ಇಲಾಖೆಯಿಂದ ಹದಿನಾಲ್ಕು ಜನ ಆ, ಹಿರಿಯ ಅಧಿಕಾರಿಗಳನ್ನ ಒಂದ್ ದಿವಸಕ್ಕೆ ವರ್ಗಾವಣೆ ಮಾಡಿದ್ದಾರೆ ಸರ್. ಇದು ಲಂಚದ ಆರೋಪ ಅಂತ ಕೇಳಿ.
ಬಾ ರೇ, ಇಲಾಖೆಯಲ್ಲಿ ಮಂತ್ರಿಗಳಿಗೆ ಈಗ ನಾನು ನನ್ನ ಇಲಾಖೆಲಪ್ಪ ಒಂದೇ ನೂರು ಮಾಡ್ಬೋದು.
ಅಲ್ಲ, ಒಂದ್ ದಿವಸಕ್ಕೆ ಇದೆ ಇತಿಹಾಸ ಅಂತೆ.
ಯಾರು ಹೇಳಿದ್ದು ನೂರು ಮಾಡ್ತೀವಿ, ನೂರು ಮಾಡ್ಬೋದು.
ಒಂದೇ ಒಂದ್ ದಿವಸಕ್ಕೆ ಸರ್.
ರೀ ನೋಡ್ರಿ, ಟೆಂಪ್ ಅದಕ್ಕೆ ಮಂತ್ರಿಗಳಿಗೆ ಆ ಟೈಮಲ್ಲಿ ಏನಿರ್ತದೆ ಮಾಡೋಕ್ಕೆ ಅವಕಾಶಗಳಿರ್ತದೆ. ಕೆಲವು ರಿಕ್ವೆಸ್ಟ್ಗಳು ಬಂದಿರ್ತಾರೆ, ಆ ಟೈಮ್ ಆದಮೇಲೆ ಅವ್ರು ಮಾಡಿರ್ತಾರೆ. ಯಾವುದು ತಪ್ಪಲ್ಲ. ಯಾವುದೇ ಇಲಾಖೆ ಮಂತ್ರಿಗಳು ನೂರು ಮಾಡ್ಬೋದು, ಇನ್ನೂರು ಮಾಡ್ಬೋದು, ಐನೂರು ಮಾಡ್ಬೋದು.
ಆದ್ರೆ ಒಂದೇ ಒಂದ್ ದಿವಸಕ್ಕೆ ಅವಶ್ಯಕತೆ ಇತ್ತ ಅಂತ ಸರ್.
ಏ ನಿನಗೇನು, ನೀನು ಆಡಳಿತ ನಡೆಸೋನು, ನಾವು ಆಡಳಿತ ನಡೆಸೋರು.
ಅವು ಆಡಳಿತಾತ್ಮಕ ನಿರ್ಧಾರಗಳು.
It is ಹಾಂ
ನಾಳೆ ಮಂಡ್ಯ ಸಭೆಗೆ ಸಿಎಂ ಬರ್ತಾರೆ ಸರ್. ನಾಳೆ ಮಂಡ್ಯ ಸಭೆಗೆ ಸಿಎಂ ಸಾಹೇಬರು. ಎಷ್ಟೋ ದಲಿತ ಕುಟುಂಬಗಳನ್ನ ಕನಕಪುರದಲ್ಲಿ ಹಾಳು ಮಾಡಿದ್ದಾರೆ ಅಂತ ಡಿ- ಕುಮಾರಸ್ವಾಮಿ ಅವರು
ಪಟ್ಟಿ ಕೊಡಕ್ಕೆ ಕೇಳಪ್ಪ, ಅದು ಯಾವ ದಲಿತ ಕುಟುಂಬ? ಇವ ಮಂತ್ರಿ ಆಗಿದ್ನಲ್ಲ, ಚೀಫ್ ಮಿನಿಸ್ಟರ್ ಆಗಿದ್ದಲ್ಲ, ಯಾಕೆ ಇನ್ನೂ ಇನ್ವೆಸ್ಟಿಗೇಷನ್ ಎಲ್ಲ ಮಾಡಿಸಿದಾರಲ್ಲ, ಹಿಂದೆ ಎಲ್ಲ ನಡೆದಿದೆ. ಯಾ ಅದು ಯಾವ ಪ ದಲಿತ ಕುಟುಂಬ ನಿಲ್ಸಕ್ಕೆ ಕೇಳ್ರಿ ಅಲ್ಲಿ. ಯಾವ ದಲಿತ ಕುಟುಂಬ ನಾನು ಹಾಳು ಮಾಡಿದ್ದೀನಿ ಅಂತ ನಿಲ್ಸಕ್ಕೆ ಕೇಳಿ.
ಸರ್, ಈಗ ಸರ್ ಬರೀ ಈಗ ಡಿ ಕೆ ಶಿವಕುಮಾರ್ ಒಬ್ಬರೇ ಟಾರ್ಗೆಟ್ ಆಗ್ತಿದ್ದಾರೆ ಕುಮಾರಸ್ವಾಮಿ ಅವ್ರಿಗೆ, ಬಿಜೆಪಿ ಅವ್ರಿಗೆ.
ಇರಬೇಕು, ಅವ್ರಿಗೆ ಅದೇ ಬೇಕಾಗಿರೋದು. ನಾವು ಅದಕ್ಕೆ ನನ್ನ ಸುದ್ದಿಗೆ ನಾವು ಹೋಗ್ತಾ ಇದ್ದೀನಿ. ಅದ್ರಲ್ಲಿ ಅರ್ಥ ಆಗ್ಬೇಕಲ್ಲ ನಿಮಗೆ, ಈ ಪಾದಯಾತ್ರೆಯಲ್ಲಿ ಮೂಡ ಹಗರಣ ಇಲ್ಲ ಅನ್ನೋದಕ್ಕೆ ಇದೇ ಬೇಕಲ್ಲ.
ಸ್ಟೇಜ್ ಮೇಲೆ ಒಂದು ಮಾತು ಹೇಳಿದ್ರಿ ಸರ್, ಗಣಿಗಾರಿಕೆ ವಿಚಾರವಾಗಿ ಒಂದು ಹೇಳಿದ್ರಿ ಸರ್. ಏನ್ ಸರ್ ಅದು? ಏನ್ ಸರ್ ಅದು? ಯಾವಾಗ ಯಾವಾಗ ಇದ್ ಮಾಡ್ತೀರಿ ಸರ್? ಯಾವಾಗ ಲೋಕಾಯುಕ್ತ ಕೊಡ್ತೀರಿ ಸರ್?
ಇರಲಿ, ಅದು ಒಂದೊಂದು ಟ್ರಯಲ್ ಒಂದೊಂದು ಬರ್ತಾ ಇರ್ಬೇಕು
ಸರ್ ಪಾದಯಾತ್ರೆ ವೇಳೆ ಸರ್ ಪಾದಯಾತ್ರೆ ವೇಳೆ ಮೇಲೆ ಮಾಧ್ಯಮದವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್.
ನೋಡಿ. ಮಾಧ್ಯಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮಾಧ್ಯಮ ಬಹಳ ಮುಖ್ಯ. ನಿಮಗೆ ಆದಂಥ ಒಂದು ಹಕ್ಕಿದೆ. ಈಗ ವಿಧಾನಸೌಧ ಎದುರುಗಡೆನೆ ಹೈಕೋರ್ಟು ಇದೆ, ಮಾಧ್ಯಮ ಇದೆ, ಸೆಕ್ರೆಟರಿಯೇಟ್ ಇದೆ. ಅಸೆಂಬ್ಲಿ ಒಳಗಡೆ ಕೂತ್ಕೋಬೇಕಾದ್ರೂ ಕೂಡ ನಿಮ್ಮನ್ನು ನಾವು ಪಕ್ಕದಲ್ಲೇ ಕೂತ್ರಿಸ್ಕೋತೀವಿ. ನಿಮಗೆ ಗೌರವ ಕೊಟ್ಬಿಟ್ಟು ಯಾವಾಗಲೂ ಕೂಡ ಬಿ ಜೆ ಪಿಯವರು ನಿಮ್ಮ ಮೇಲೆ ದೊಡ್ಡ ಹಲ್ಲೆ ನಡೆಸಿದ್ದಾರೆ, ಅದು ಖಂಡನೀಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೆ ಗೌರವ ಕೊಡಬೇಕು. ನಿಮ್ಮ ಆಚಾರ ನಮ್ಮ ಆಚಾರ ವಿಚಾರಗಳನ್ನು ನೀವು ಪ್ರಚಾರ ಮಾಡಲಿಲ್ಲ ಅಂದರೆ ನಾವು ಯಾರು ರಾಜಕಾರಣಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಅಲ್ಲ, ಅವ್ರ ಮೇಲೆ ಕ್ರಮ ಆಗುತ್ತಾ ಅಂತ ಸರ್?
ಹಲ್ಲೆ ಮಾಡಿದವ್ರ ಮೇಲೆ ಕ್ರಮ ಆಗುತ್ತಾ ಸರ್ ಅಂತ?
ಅವ್ರ ಮೇಲೆ ಕ್ರಮ ಆಗುತ್ತಾ?
ಕ್ರಮನೂ ಮಾಡಬೇಕು, ನೀವು ಆ ಪಕ್ಷನ ನಿಷೇಧ ಮಾಡಬೇಕು.